ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು MUMBAI indians related ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಒಂದು ಪ್ಲೇಯರು ರೂಲ್ಡ್ ಔಟ್ ಅಂತ ಇವಾಗ ಮೊದಲ ಮ್ಯಾಚ್ಗೆ ಅನ್ಅವೈಲೇಬಲ್ ಆಗಿರ್ತಾರಂತೆ. ಈ ಪ್ಲೇಯರ್ ಯಾಕೆ ಅನ್ನೋದು ಹೋದ ಸೀಸನ್ದು ಇವಾಗಲೂ ಕೂಡ IPL ರೂಲ್ಸ್ಗಳು ರಿಕ್ವೆಸ್ಟ್ ಅಂದರೆ ಏನು ಮಾಡಿಕೊಂಡ್ರು ಕೂಡ ರೂಲ್ಸ್ಗಳಂತೂ ಬದಲಾಗಲ್ಲ. ಆದ್ದರಿಂದ ಈ ಬಾರಿ ಮುಂಬೈ ಇಂಡಿಯನ್ಸ್ನ ಒಬ್ಬ ಬಿಗ್ ಪ್ಲೇಯರ್ ಇವಾಗ ರೂಲ್ಡ್ ಔಟ್ ಅಂತ ಮೊದಲ ಮ್ಯಾಚಿಂದ ಅಪ್ಡೇಟ್ ಬರ್ತಿದೆ. ಅದೇ ರೀತಿ ನಮ್ಮ RCB related ಒಂದು ಜಸ್ಟ್ ಅಪ್ಡೇಟ್ಗಳಿವೆ, ಅದೆಲ್ಲವನ್ನು ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದೋ ಹೊಸಬ್ರಾಗಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ MUMBAI indians related ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಎಸ್, Hardik Pandya ಅವರು MIನ ಕ್ಯಾಪ್ಟನ್ ಆಗಿರುವಂಥ Hardik Pandya ಅವರು ಇವಾಗ ರೂಲ್ಡ್ ಔಟ್ ಅಂದರೆ ಬ್ಯಾನ್ ಆಗಿದ್ದಾರಂತೆ ಮೊದಲ ಮ್ಯಾಚಿಂದ. ಮುಂಬೈ ಇಂಡಿಯನ್ಸ್ಗೆ ಸಿಕ್ಕಾಪಟ್ಟೆ ಹೊಡೆತ ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಮೇನ್ ಆಲ್ರೌಂಡರ್ ಆಗಿರೋದ್ರಿಂದ Hardik Pandya ಅವರು ಮತ್ತು MIನ ಕ್ಯಾಪ್ಟನ್ ಕೂಡ ಆಗಿರೋದ್ರಿಂದ MIಗೆ ಬಿಗ್ ಹೊಡೆತ. ಯಾಕಪ್ಪ ಅಂತ ಹೇಳಿದೆ, Hardik Pandya ಅವರು ಹೋದ ಬಾರಿಯ ಕೊನೆಯ ಮೂರು ಮ್ಯಾಚಸ್ಗಳಲ್ಲಿ slow over rate main captain ಆಗಿದ್ದರಿಂದ Hardik Pandya ಅವ್ರ ಮೇಲೆ ಇಫೆಕ್ಟ್ ಆಗಿದೆ. ಈ ಮೊದಲ ಮ್ಯಾಚ್ಗೆ Hardik Pandya ಅವರು ಅನ್ಅವೈಲೇಬಲ್ ಅಂದರೆ ಬ್ಯಾನ್ ಆಗಿದ್ದಾರಂತೆ ಮೊದಲ ಮ್ಯಾಚಿಂದ. ಹೋದ ಬಾರಿಯ ಮೂರು ಮ್ಯಾಚ್ಗಳಲ್ಲಿ ಸ್ಲೋ ಓವರ್ ರೇಟ್ನ ಪ್ರಯುಕ್ತ ಈಗ ಅವ್ರಿಗೆ ಅದರ ಒಂಥರ ಈ ಬಾರಿ ಅವ್ರಿಗೆ ಅದರ ಮೇಲಿಂದ ಪ್ರಭಾವ ಬಿದ್ದಿದೆ ಅಂತಲೇ ಹೇಳ್ಬೋದಾಗಿದೆ. Hardik Pandya ಅವರು ಈ ಬಾರಿ ಮೊದಲ ಮ್ಯಾಚಿಂದ ಬ್ಯಾನ್ ಆಗಿದ್ದಾರೆ ಅಂತ ಇವಾಗ ಅಪ್ಡೇಟ್ಗಳು ಬರ್ತಿವೆ. ಇವ್ರ ಬದಲಾಗಿ ಯಾರು ಕ್ಯಾಪ್ಟನ್ ಆಗ್ಬೋದು? ಮೊದಲೇದಾಗಿ ಬೂಮ್ರಾ ಅವರು ಕೂಡ ಡೌಟ್ಫುಲ್, ಅಂದರೆ IPLನ ಆಟ ಆಡೋದು ಕೂಡ ಡೌಟ್ ಆಗಿದೆ. ICC champion ಟ್ರೋಫಿಯಿಂದನೂ ಕೂಡ ರೂಲ್ಡ್ ಔಟ್ ಆಗಿರೋದ್ರಿಂದ ಬೂಮ್ರಾ ಅವರು ನನ್ನ ಪ್ರಕಾರ IPL ಆಟ ಆಡೋದು ಡೌಟ್ ಆಗಿರೋದ್ರಿಂದ ರೋಹಿತ್ ಶರ್ಮಾ ಅಥವಾ ಸೂರ್ಯಕುಮಾರ್ ಯಾದವ್ ಅವರು ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಮುಂಬೈ ಇಂಡಿಯನ್ಸ್ನ IPL 2025ನಲ್ಲಿ ಲೀಡಿಂಗ್ ಕ್ಯಾಪ್ಟನ್ ಆಗಿ ಇರ್ತಾರೆ ಮೊದಲ ಮ್ಯಾಚಲ್ಲಿ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಸೂರ್ಯಕುಮಾರ್ ಯಾದವ್ ಅವ್ರಿಗೆ ಹೈಯೆಸ್ಟ್ ಚಾನ್ಸಸ್ ಸಿಗುವ ಸಾಧ್ಯತೆ ಇದೆ ಮೊದಲ ಮ್ಯಾಚಲ್ಲಿ ಕ್ಯಾಪ್ಟನ್ ಆಗುವ ಅವಕಾಶ MIದು ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವ್ರಿಗೆ ಸಿಗಲ್ಲ, ರೋಹಿತ್ ಶರ್ಮಾ ಅವ್ರು ತೆಗೆದುಕೊಳ್ಳೋದು ಡೌಟ್ ಅಂತ ಅನ್ನಿಸ್ತಾ ಇದೆ. ಒಟ್ಟಿನ ಸೂರ್ಯಕುಮಾರ್ ಯಾದವ್ ಅವ್ರಿಗೆ ಸಿಗ್ಬೋದು ಚಾನ್ಸ್ ಮೊದಲ ಕ್ಯಾಪ್ಟನ್ ಹಾಕೊಂಡೆ MIದು. ಅದೇ ರೀತಿ ಸೆಕೆಂಡ್ ಅಪ್ಡೇಟ್ ಅಂದರೆ ಹೋಗೋದಾದರೆ, ಎಸ್, ಮೊದಲೇ ಥರ ನಮ್ಮ RCBಗೆ ಯಾವ ರೀತಿ ABD ಅವರು ಆಪತ್ ಬಾಂಧವರಾಗಿರ್ತಿದ್ರು, ಅದೇ ರೀತಿಯಾಗಿ ಈ ಬಾರಿ ವುಮೆನ್ಸ್ ಅಂದರೆ WPLನಲ್ಲೂ ಕೂಡ ನಮ್ಮ ABD ಥರವೇ ಆ ರೀತಿ ಪರ್ಫಾರ್ಮೆನ್ಸ್ ಅಂದರೆ ಸೈಕ್ ಪರ್ಫಾರ್ಮೆನ್ಸಿಂದ ಈ ಬಾರಿ ಎಲಿಸ್ ಪೆರಿ ಅವರು ಕೂಡ RCB ಒಂಥರ ಆಪತ್ ಬಾಂಧವರಾಗಿ ಈ ಬಾರಿ RCBನ ಫ್ರಂಟಾಗಿ ಅಂದರೆ ಲೀಡಿಂಗ್ ಫ್ರಮ್ the ಫ್ರಂಟಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ, ಬೌಲಿಂಗಲ್ಲಿ ಕೂಡ, ಫೀಲ್ಡಿಂಗಲ್ಲಿ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಎಲಿಸ್ ಪೆರಿ ಅವರಿಂದ ಬರ್ತಾ ಇದೆ. ಅದಕ್ಕಾಗಿ ನಮ್ಮ RCBಗೆ ಒಂಥರ ಬೆನ್ನೆಲುಬು ಹಾಕ್ಕೊಂಡೆ ಯಾವ ರೀತಿ ABD ಅವರಿದ್ದರು ಆಗಿನ ನಮ್ಮದು ಅಂದರೆ IPLನಲ್ಲಿ, ಅದೇ ರೀತಿಯಾಗಿ ಈ ಬಾರಿ ಕೂಡ WPLನಲ್ಲಿ ಎಲಿಸ್ ಪೆರಿ ಅವರು ನಮ್ಮ RCBಯ ಮೇನ್ ಆಪತ್ ಬಂದವರಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಮೂರನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಮ್ಯಾಚ್ನ ಬಗ್ಗೆ RCB ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಮಾಡಲಿಕ್ಕಾಗಿಲ್ಲ. ಅದೇ ರೀತಿಯಾಗಿ ನಿನ್ನೆ ಮ್ಯಾಚಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳಿದ್ದೆ, ಸ್ಮೃತಿ ಮಂದಾನ್ ಅವರ ಸ್ಟೈಲಿಶ್ 81 ಜಸ್ಟ್ 47 ಬಾಲ್ಸಲ್ಲಿ ಅನ್ಬೆಲೇಬಲ್ 40 7 ಬಾಲ್ಸಲ್ಲೇ ಈಸಿಯಾಗಿ 81 ರನ್ಸ್ನ ಸ್ಮೃತಿ ಮಂದಾನ ಅವರು ಸ್ಕೋರ್ ಮಾಡಿದ್ರು. ಅದು ಕೂಡ 10 ಬೌಂಡ್ರಿ, ಅದೇ ರೀತಿಯಾಗಿ 3 ಸಿಕ್ಸಸ್ ಮೂಲಕ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ 150 ಮೇಲೆ ಸ್ಟ್ರೈಕ್ ರೇಟಲ್ಲಿ ಆಟ ಆಡಿದ್ದು ಸ್ಮೃತಿ ಮಂದಾನ ಅವರು. Starting of the very first ಬಾಲಿಂದನೂ ಕೂಡ ಒಂಥರ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಫಾರ್ಮಲ್ಲಿ ಸ್ಮೃತಿ ಮಂದಾನ ಅವರು ಕಾಣಿಸ್ಕೊಂಡಿದ್ದು. ಅದೇ ರೀತಿಯಾಗಿ ಡಿ ವ್ಯಾಟ್, ಅದೇ ರೀತಿಯಾಗಿ ಸ್ಮೃತಿ ಮಂದಾನ ಅವರು ನಿನ್ನೆ ಓಪನಿಂಗ್ ಜೋಡಿಯಾಗಿ, ಮೊದಲು ಕೂಡ ಬಿಗ್ ಬ್ಯಾಶ್ ಲೀಗಲ್ಲೂ ಕೂಡ ಇವರಿಬ್ಬರ ಜೋಡಿಯೇ ಮೇನ್ ಆಗಿತ್ತು ಆ ಬಿಗ್ ಬ್ಯಾಶ್ ಲೀಗಲ್ಲೂ ಕೂಡ. ಅದೇ ರೀತಿಯಾಗಿ RCBದು ಈ ಬಾರಿ ಡಿ ವ್ಯಾಟ್ ಅದೇ ರೀತಿಯಾಗಿ ಸ್ಮೃತಿ ಮಂದಾನ ಅವರ ಓಪನಿಂಗ್ ಕಾಂಬಿನೇಷನ್ ಅಂತೂ ಸೈಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಳ್ಳೆ ಓಪನಿಂಗ್ನ ನಿನ್ನೆ ಕೊಟ್ಕೊಂಡು ಈಸಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ ಕೊನೆಯ ಬಾಲಲ್ಲಿ ರಿಚಾ ಘೋಷ್ ಅವರ ಸ್ಟೈಲಿಶ್ ಸಿಕ್ಸ್ ಮೂಲಕ ಈಸಿಯಾಗಿ RCB win ಆಯಿತು. ಅದು ಕೂಡ 8 ವಿಕೆಟ್ನಿಂದ ಭರ್ಜರಿ ವಿನ್. ನಮ್ಮ RCB ಈ ಸೀಸನ್ನ ಎರಡನೇ ವಿನ್ನನ್ನು ಕೂಡ ಕಬಳಿಸ್ತು ಅಂತಲೇ ಹೇಳ್ಬೋದಾಗಿದೆ. ಇವಾಗ ಟೇಬಲ್ ಟಾಪಲ್ಲಿ ನಮ್ಮ RCB ಒಂಥರ ಸೈಕ್ ಟೀಮ್ ಹಾಕ್ಕೊಂಡು ಈ ಬಾರಿ RCB team ಇದೆ ಅಂತಲೇ ಹೇಳ್ಬೋದಾಗಿದೆ. ಸ್ಮೃತಿ ಮಂದಾನ ಅವರು, ಅದೇ ರೀತಿಯಾಗಿ ಡಿ ವ್ಯಾಟ್ ಅವರು, ರಿಚಾ ಘೋಷ್ ಅವರು ಎಲ್ಲ ಕೂಡ, ಎಲಿಸ್ ಪೆರಿ ಅವರು ಒಳ್ಳೆ ಸಬ್ಲೈನ್ಸ್ ಫಾರ್ಮಲ್ಲಿ ಇರೋದ್ರಿಂದ ನಮ್ಮ RCBಗೆ ಈ ಬಾರಿ ಮತ್ತೊಂದು ಕಪ್ಪು ಬರುವ ನಿರೀಕ್ಷೆಯಲ್ಲಿ ಎಲ್ಲ ಫ್ಯಾನ್ಸ್ಗಳಿದ್ದಾರೆ ಅಂತ ಹೇಳ್ತಾ, ಇದಿಷ್ಟು ಜಸ್ಟ್ ಇನ್ನು ಬರ್ತಿರುವಂಥ ಅಪ್ಡೇಟ್, IPL update, ಅದೇ ರೀತಿಯಾಗಿ MIನ ರಿಲೇಟೆಡ್ ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.